ನಮಸ್ಕಾರ ಕರ್ನಾಟಕ. ದೇಶದಲ್ಲಿ ಸಂವಿಧಾನ ಗಟ್ಟಿಯಾಗಿದೆ. ದೇಶದಲ್ಲಿ ಆ ಸಂವಿಧಾನ ಬರ್ದಂತ ತಮಗ್ ತಾಮೇ ಕೊಟ್ಟಂತ, ಯಾಕಂದ್ರೆ ನೋಡಿ, ನಾನು ಯಾಕೆ ಪದೇ ಪದೇ ಸಂವಿಧಾನ ಅಂತ ಹೇಳ್ತೀನಿ, ಆ ಸಂವಿಧಾನದಲ್ಲಿ ಏನೋ ಒಂದು ಪವರ್ ಇದೆ ರೀ. ಆ ಪವರ್ ಇಂದಾನೆ ನಾವು ನಮಗೆಲ್ಲರೂ ಕೂಡ ಸ್ವತಂತ್ರ ಅದೇನಿಂದಾನೆ. ಅದೇ ಸಂವಿಧಾನನೇ ಆ, ಏನು ನಮ್ಗೆ ಈ ಒಂದು ಮ್, ಸ್ವತಂತ್ರವನ್ನ ಕೊಟ್ಟಿದೆ ಅಂತ ನಾನು ನಾನು ಅನ್ಕೊಂಡು ನಾನು ನಿಮ್ಗೆ ಈ ಮೂಲಕ ಈ ಒಂದು ವಿಡಿಯೋನ ಹ್ಮ್, ಆ, ಗೊತ್ತಿದೆಯಲ್ಲ ನಿಮ್ಗೆ, ಆ, ಸುಳ್ಳು ಕೇಸ್ ಹಾಕಿ ಅರೆಸ್ಟ್ ಮಾಡಿ, ಇಲ್ಲಿಗಲ್ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಪ್ರೊಡ್ಯೂಸ್ ಮಾಡಿ ವಾಪಸ್ ಕಳಿಸಿದಂತ ಇದೇ ವ್ಯಕ್ತಿಗಳು ಬೇರೆ ಯಾರೂ ಅಲ್ಲ, ಡಿ ಕೆ ಶಿವಕುಮಾರೇ ಮಾಡ್ತಾ ಇರೋದು. ಏನಿಯೋ ಡಿ ಕೆ ಶಿವಕುಮಾರ್, ನಿಂಗೆ ಒಳ್ಳೇದ್ ಮಾಡ್ಲಿ, ದೇವ್ರು ಚೆನ್ನಾಗಿರ್ಲಿ, ನೀನ್ ಸಿ ಎಂ ಖಂಡಿತ ಆಗಲ್ಲ. ಅದು ಅದು ನಾ ನಾ- ಅದು ನೀನ್ ಅನ್ಕೊಂಡ್ರು ಕೂಡ, ನಿನ್ನಂತ ನೂರು ಜನ ಅನ್ಕೊಂಡ್ರು ಕೂಡ, ಆಮೇಲೆ ದೈವ ಇದೆಯಲ್ಲ, ಖಂಡಿತ ನೀನ್ ಯಾವತ್ತು ಇನ್ ಸಿ ಎಂ ಆಗೋ ದೂರದ ಮಾತು. ನೀನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅದಕ್ಕೆ ಮುಂಚೆನೇ ಎಂ ಎಲ್ ಎ ಕಳ್ಕೊಂಡ್ರೆ ನಿಮ್ಮ ಮತ್ತೆ ಎಂ ಎಲ್ ಎ ಕೂಡ ಆಗಲ್ಲ. You will not even win a single M L A, forget about K P C C. ಏನೋ ಜನರ ಶಾಪ ನಿನ್ಗೆ ಒಳ್ಳೇದಲ್ಲ. ಆ, ಸಾಮಾನ್ಯ ಜನರ ಅಧಿಕಾರ ಅಧಿಕಾರದಲ್ಲಿ ಕೂತ್ಕೊಂಡಾಗ ಜನರ ಶಾಪ ಇದೆಯಲ್ಲ, ನಿನ್ಗೆ ತುಂಬಾ ಚೆನ್ನಾಗಿ ತಟ್ತಾ ಐತೆ, ಇನ್ನೂ ತಟ್ಟುತ್ತೆ. ನಮ್ಮ ನಮ್ಮ- ನನ್ನ ನನ್ನ ತಾ- ನನ್ನ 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 ಕ- ನನ್ನ ಕಾನೂನಿನ ತಾಪ, ಜನರ ಶಾಪ ಎರಡೂ ನಿಂಗೆ ತಟ್ಟುತ್ತೆ. ನಿನಗಂತೂ ಖಂಡಿತ ಒಳ್ಳೇದಾಗಲ್ಲ. ನಾನು ನಿನ್ ನೇರವಾಗಿ ಹೇಳ್ತೀನಿ, ನನಗೇನು ಸಮಸ್ಯೆ ಇಲ್ಲ. ಓಕೆ, ಏನ್ ಹೇಳಿದೆ ನೀನು? ಒದ್ದು ಒಳಗಾಗ್ತೀನಿ ಅಂತ. ಒಬ್ಬ ಡೆಪ್ಯೂಟಿ ಸಿ ಎಂ ಹೇಳೋ ಮಾತಾದ್ರು. ಡೆಪ್ಯೂಟಿ ಸಿ ಎಂ ಒಬ್ಬ ಕನ್ನಡ ಇಂಡಸ್ಟ್ರಿಗೆ ನಟು ಬೋಲ್ಟ್ ಟೈಟ್ ಮಾಡೋ ವ್ಯಕ್ತಿ. ಏನ್ ತಮ್ಮನೇನ್ ತಾವು ಡಾನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಹ್ಮ್ no problem. Okay, ಕೆಂಪೇಗೌಡನ ವಂಶ. ಓಕೆ, ನಾವು ನಾವು ಇದೀವಿ, ಪರವಾಗಿಲ್ಲ. ಡಿ ಸಿ ಎಂ ಇವತ್ತಿರುತ್ತೆ, ನಾಳೆ ಹೊಟ್ಟೋಗುತ್ತೆ. ಈ ಆ, ಈ ಶಾಶ್ವತವಿಲ್ಲದಂತ ಜಾಗದಲ್ಲಿ ಕೂತ್ಕೊಂಡು ಈ ತರ ಮಾತುಗಳನ್ನ ಒದ್ದು ಒಳಗೆ ಹಾಕಿ ನಾನು ನನ್ನ ಮೇಲೆ ಕರ್ಕೊಂಬಂದು ಅವನ್ನ ಅರೆಸ್ಟ್ ಮಾಡಿ ಬಿಡ್ಲೇಬೇಕು ಅಂತ ಹೇಳಿ ಏನ್ ಸಾಧನೆ ಮಾಡ್ದಪ್ಪ? ಓಕೆ, ಚೆನ್ನಾಗಿರು. ಓಕೆ, ಅಟ್ಲೀಸ್ಟ್ ಆ ಬಿಜೆಪಿಗಾರರು ಹೋಗಿ at least C M R try ಮಾಡಿ, ನೀನ್ ಖಂಡಿತ ಏನೂ ಆಗಲ್ಲ ಅಂತ ಈ ಮಾತನ್ನು ಹೇಳುತ್ತಾ, coming straight to M L A Vishwanath. M L A ವಿಶ್ವನಾಥನ V- ವಿರುದ್ಧವಾಗಿ ನಾಲ್ಕು ಕಂಪ್ಲೇಂಟ್ ಆಗಿದೆ. ಒಂದು ಮೂರು ಕಂಪ್ಲೇಂಟು ಲೋಕಾಯುಕ್ತದಲ್ಲಿ ಆಗಿದೆ. Prevention of Corruption Act, P C Act ಅಲ್ಲಿ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ ವಿಶ್ವನಾಥರ ಮೇಲೆ ಮೂರು ಕಂಪ್ಲೇಂಟ್ಸ್ ಆಗಿದೆ ಕರ್ನಾಟಕ ಲೋಕಾಯುಕ್ತದಲ್ಲಿ. Dereliction of duty and Prevention of Corruption Act ಅಲ್ಲಿ ಒಂದು ಕಂಪ್ಲೇಂಟು ಆತನ ಎರಡ್ ಸಾವಿರದ ಎಂಟರಲ್ಲಿ ಡಿಕ್ಲರೇಷನ್ ಆರು ಕೋಟಿ ಇದೆ, ಆರು ಎಕರೆ ಜಮೀನಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರವತ್ತು ಕೋಟಿ ನೂರ ಇಪ್ಪತ್ತೆರಡು ಎಕರೆ ಜಮೀನು, ನಾಲ್ಕು ಕೆಜಿ ಚಿನ್ನ, ನಲವತ್ತೆಂಟು ಕೆಜಿ ಬೆಳ್ಳಿ, ಎಕ್ಸ್ ವೈ ಝೆಡ್, ಏಳು ಬಂಗ್ಲೆಗಳು. ಸೊ ಇದ್ರ ಬಗ್ಗೆ ಈ ಅಸೆಟ್ಸ್ ಇನ್ಕ್ರೀಸ್ ಇದೆಯಲ್ಲ, ಸೊ ಇದು ಇದಕ್ಕೆ source of income most important. ಈ ಸೋರ್ಸ್ ಆಫ್ ಇನ್ಕಮ್ ಫೋಮ್ ಮತ್ತೆ ಈ ಅಪ್ಪನಿಗೆ ಬರೋದು ಒಂದೂವರೆ ಲಕ್ಷ. ಹದಿನೇಳು ವರ್ಷ ಅಂತ ಕ್ಯಾಲ್ಕುಲೇಟ್ ಮಾಡ್ಬಿಟ್ರೆ ಈ ಅಪ್ಪನಿಗೆ ಬರುವಂತ ಸಂಬಳ ಎಂ ಎಲ್ ಎ ಆಗಿ ಇಪ್ಪ ಇಪ್ಪತ್ತು ಲಕ್ಷ ಅಂತ ಇಟ್ಕೊಳ್ಳಿ ವರ್ಷಕ್ಕೆ, ವರ್ಷ ವರ್ಷಕ್ಕೆ ಇಪ್ಪತ್ತು ಲಕ್ಷ ಅನ್ಕೊಂಡ್ರೆ ಹದಿನೇಳು ವರ್ಷಕ್ಕೆ ಇಲ್ಲ ಇಪ್ಪತ್ತು ಹದಿನೇಳು ವರ್ಷಕ್ಕೆ approximately three point five crores ದಾಟಲ್ಲ ಅಪ್ಪನ ಇನ್ಕಮ್ ಫ್ರಮ್ ವಿಧಾನಸೌಧ ಸಂಬಳ. ಬಟ್ ಅರವತ್ತು ಕೋಟಿ ಸಂಪಾದನೆ ಎಲ್ಲಿಂದ ಬಂತು? ಅರವತ್ತು ಕೋಟಿ ಆಸ್ತಿ, ಏಳು ಮನೆ, ನಾಲ್ಕು ಕೆಜಿ ಚಿನ್ನ, ನಲವತ್ತೆಂಟು ಕೆಜಿ ಬೆಳ್ಳಿ, ಗಾಡಿಗಳು, ಮತ್ತೆ ನೂರ ಹನ್ನೆರಡು ಎಕರೆ ಜಮೀನು. It's really ಇದನ್ನ ತನಿಖೆ ಮಾಡಲೇಬೇಕು ಅನ್ನಿಸ್ತು. ಅದಕ್ಕೆ ಇದಕ್ಕೆ ಇದ್ರ ಮೇಲೆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀವಿ. ಎರಡನೇ ಕಂಪ್ಲೇಂಟು, ಮನೆ ನಾನ್ನೂರು ಗಾಡಿ ತಗೊಂಡು ಹೋಗ್ತೀನಿ ಅಂತ ಅಂದ್ರೆ ಆ ನಾನ್ನೂರು ಗಾಡಿಗೆ ಫಂಡಿಂಗ್ ಯಾರು ಮಾಡಿದ್ರು? ನಾನ್ನೂರು ಗಾಡಿ ಇಂಟು ಇಪ್ಪತ್ತೈದು ಸಾವಿರ ಅನ್ಕೊಂಡ್ರೆ ಒಂದು ಕೋಟಿ ರೂಪಾಯಿ ಆಯ್ತು. ಒಂದು ಕೋಟಿ ರೂಪಾಯಿ ಒಂದೂವರೆ ಲಕ್ಷ ಬರೋ ಪೂರ್ತಿ ಅಪ್ಪನ ಸಂಬಳ ನಾಲ್ಕು ನಾಲ್ಕು ವರ್ಷ ವೇಟ್ ಮಾಡಿದ್ರೆ, ನಾಲ್ಕು ವರ್ಷ ಅಲ್ಲ, ಹೆಚ್ಚು ಕಮ್ಮಿ ಎಂಟು ವರ್ಷಕ್ಕೆ ಏನೋ ಇದಾಗುತ್ತೆ. ಹಂಗಾಗಿ ಆ ನಾನ್ನೂರು ಗಾಡಿ ಮೇಲೆ ಒಂದು ಕಂಪ್ಲೇಂಟ್ ಆಗಿದೆ. ಮೂರನೇ ಕಂಪ್ಲೇಂಟು ಮೂವತ್ತಾರು ಎಕರೆ ಹತ್ತು ಗುಂಟೆ ಏನು ಅಲಾಲ್ ಸಂದರ ರೈತರ ಜಮೀನನ್ನ ಅಕ್ವೈರ್ ಮಾಡಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಕ್ವೈರ್ ಮಾಡಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಎರಡ್ ಸಾವಿರದ ಹತ್ತರ ಎರಡ್ ಸಾವಿರದ ಎಂಟರಲ್ಲಿ vishwanath ಎಂ ಎಲ್ ಎ ಆಗ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಯಡಿಯೂರಪ್ಪನ ಗೌರ್ಮೆಂಟ್ ಅಲ್ಲಿ ಕರುಣಾಕರ್ ರೆಡ್ಡಿ ಕಂದಾಯ ಸಚಿವರಲ್ಲಿ vishwanath ಅವರು Dharmasthala ಎಜುಕೇಶನ್ ಸೊಸೈಟಿಗೆ ಡಿನೋಟಿಫೈ ಮಾಡಿಸ್ಕೊಡ್ತಾರೆ. ಇವತ್ತು ಆ ಜಮೀನು ಲಕ್ಷ ರೂಪಾಯಿ ತಗೊಂಡಂತ ಜಮೀನು ಇವತ್ತು ತೊಂಬತ್ತ ತೊಂಬತ್ ಸಾವಿರದ ಒಂಬೈನೂರ ತೊಂಬತ್ತಾರು ನೋಟಿಫಿಕೇಶನ್, ತದನಂತರ ಅದನ್ನ Dharmasthala ವೀರೇಂದ್ರ ಹೆಗ್ಗಡೆ ತಮ್ಮ ಅವರು ಅದನ್ನ ಪರ್ಚೇಸ್ ಮಾಡ್ತಾರೆ ಲಕ್ಷ ಲಕ್ಷ ಕೊಟ್ಟು. ಈಗ ಅದೇ ಜಮೀನು ಒಂಬೈನೂರು ಕೋಟಿಗೆ ಮಾರಾಟ ಆಗಿದೆ, ಬಾಗಮನೆ ಟೆಕ್ ಪಾರ್ಕ್ ಅಂತ. ನಾನು ಡಾಕ್ಯುಮೆಂಟಿಗೆ ಹಾಕ್ತೀನಿ, ಇ ಸಿ ಇ ಸಿ ಎಲ್ಲ ಡಾಕ್ಯುಮೆಂಟ್ ತೆಗೆದಿದ್ದೀವಿ, ಹಾಕ್ತೇವೆ. ಸೊ ಮೂರು complaint Prevention of Corruption Act ಕಡೆ ಹಾಕಿದೆ vishwanath ಮೇಲೆ. ನಾಲ್ಕನೇ ಕಂಪ್ಲೇಂಟು ಎಚ್ ಎಲ್ ಸಂಬಂಧಪಟ್ಟಿದ್ದು, ಅದೇ vishwanath ಮೇಲೆ ಆಗಿದೆ. H L corporate office, C B I, E D and defence ಸೆಕ್ರೆಟರಿಗೆ ಬರೆದಿದ್ದೇವೆ. ತುಂಬಾ ಸೀರಿಯಸ್ ಇಶ್ಯೂ ಅದು. ಅದು ನಿಜವಾಗ್ಲೂ ತನಿಖೆ ಆದರೆ vishwanath ಅವರಿಗೆ ತುಂಬಾ ದೊಡ್ಡ ತೊಂದರೆ ಆಗುತ್ತೆ. ನನಗೆ ನನಗನ್ಸಿರ್ಲಿಲ್ಲ ನನ್ನನ್ನು ಮೈ ಮೇಲೆ ಹಾಕೊಂಡು ದಾರಿ ಲೋಗ ಮಾರಮ್ಮ ಮನೆ ಗಂಟ ಬಾರಮ್ಮ ಅಂತ ಅವಶ್ಯಕತೆ ಇತ್ತ? ನನ್ನ ಪ್ರಕೃತಿ ದಾನ ಮಾಡ್ಕೊಂಡಿದ್ದು ಅದು ನಿಂತೀಟೆಗೆ, ಅದ್ರ ಮೇಲೂ ಕಂಪ್ಲೇಂಟ್ ಆಗಿದೆ ಯಲಹಂಕ ಪೊಲೀಸ್ ಸ್ಟೇಷನ್ ಅಲ್ಲಿ. ಮಾಡಲಿಲ್ಲ ಅಂತಂದ್ರೆ ಇನ್ಸ್ಪೆಕ್ಟ್ರು ಇನ್ಸ್ಪೆ ಇನ್ಸ್ಪೆಕ್ಟ್ರು ಏನು ಹೈಕೋರ್ಟ್ ಆರ್ಡರ್ ಇದ್ರು ಕೂಡ ಇಲ್ಲಿಗಲ್ ಪ್ರೊಟೆಸ್ಟ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಇನ್ಸ್ಪೆಕ್ಟ್ರು ಹೋಗ್ತಾರೆ. ಅದು ಅವ್ರು ಬಿಟ್ಟಿದ್ ವಿಚಾರ. I don't have any issues, will fight only legally. Okay, so totally Vishwanath ಮೇಲೆ ಐದು ಕಂಪ್ಲೇಂಟ್ ಆಗಿದೆ. ಮೂರು ಲೋಕಾಯುಕ್ತದಲ್ಲಿ, ಒಂದು ಸಿ ಬಿ ಐಗೆ, ಇನ್ನೊಂದು ಇಡಿಗೆ, ಒಂದು ಎಚ್ ಎಲ್ಗೆ, ಡಿಫೆನ್ಸ್ ಮಿನಿಸ್ಟರ್ಗೆ, ಇಲ್ಲೊಂದು ಇಲ್ಲಿಗಲ್ ಪ್ರೊಟೆಸ್ಟ್ ಮಾಡಿದ್ದು. ಇಷ್ಟು vishwanath. ಸೊ ನೋಡೋಣ, ಪ್ರೂವ್ ಮಾಡಿ ಅಂತ ಹೇಳಿದ್ರಲ್ಲ, ಸೊ will prove it. ಪರವಾಗಿಲ್ಲ, ನಮ್ಮ ಮೇಲೆ ಆಗೋದನ್ನ ನಾವು ಫೈಟ್ ಮಾಡ್ತೀವಿ, ನಮ್ಗೇನು ಭಯ ಇಲ್ಲ. ಓಕೆ, ನಮ್ಮ ನಮ್ಮ ಮೇಲೆ ಸುಳ್ಳು ಎಫ್ ಐ ಆರ್, ಸುಳ್ಳು ಕೇಸು ಪರವಾಗಿಲ್ಲ. ನಾನು ನಮಗೂ ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಿ ನಾವು ಕೂಡ ನಮ್ಮ ಪವರ್ನ ತೋರ್ಸಕ್ಕೆ ನಮಗೂ ದೇವ್ರ ಕೆಪಾಸಿಟಿ ಕೊಟ್ಟಿದ್ರೆ, ನಾವು ಕೂಡ ಕೆಂಪೇಗೌಡನ ವಂಶದವರು, ನಾವು ಏನು ಹಿಂದೇನು ಹೋಗಲ್ಲ. ಓಕೆ, ನ್ಯಾಯಾಲಯದ ಮೇಲೆ ತುಂಬಾ ನಂಬಿಕೆ ಇದೆ, ಈ ದೇಶದ ಸಂವಿಧಾನದ ಮೇಲೆ ತುಂಬಾ ನಂಬಿಕೆ ಇದೆ. ಭ್ರಷ್ಟರನ್ನ ಟಾರ್ಗೆಟ್ ಮಾಡಿದ್ಮೇಲೆ ಮುಗಿಸ್ಲೇಬೇಕು ಅವರನ್ನ, ಅವ್ರ ಯೋಗ್ಯತೆ ತೋರಿಸಲೇಬೇಕು ಅನ್ನೋ ಛಲ ಕೂಡ ಇದೆ. Because Kempegowda ಅವನ ವಂಶದವ್ರು. ಓಕೆ, ಬಟ್ ನಾನು ಪಾಲನೆ ಮಾಡೋದು ದೇಶ ಸಂವಿಧಾನವನ್ನ, ತುಂಬಾ ನಂಬಿಕೆ ಇಟ್ಟಿರೋದು ಬಸವ ತತ್ವಗಳನ್ನ. ಯಾಕೆ ಬಸವ ತತ್ವಗಳಂತ ಹೇಳ್ತೀನಿ ಅಂತಂದ್ರೆ, ಎಲ್ಲಾ ಜಾತಿ ಬೇಡ ಅಂದಿದ್ದೇ ಬಸವಣ್ಣನ ಆ ಒಂದು ತತ್ವ ಸಿದ್ಧಾಂತ. ಯಾವ ಜಾತಿ ಧರ್ಮ ಬೇಡ್ರಯ್ಯ, ನಾವೆಲ್ಲ ಒಂದೇ ಅಂದ್ರಲ್ಲ, ಆ ಒಂದು ತತ್ವ ಸಿದ್ಧಾಂತಕ್ಕೆ ಸೇರಿದವನು, ಆ ಬಸವಣ್ಣನ ಫಾಲೋವರ್ ನಾನು. ಕೆಂಪೇಗೌಡನ ವಂಶದನಾದ್ರೂ ಕೂಡ ಬಸವಣ್ಣನ ಫಾಲೋವರು. ಇನ್ ರಹಬಾತ್ ಈ ಎಲ್ಲಾ ನಮ್ಮಗಳನ್ನೆಲ್ಲ ಏನೋ ಸುಳ್ಳು ತಿಮ್ರೋಡಿ ಮೇಲೆ ನಮ್ಮ ಮೇಲೆ ಗೊತ್ತಿಲ್ಲ, ಇದೆಲ್ಲ ಮಾಡಿಸ್ತಾ ಇರೋದು ಡಿ ಕೆ ಶಿವಕುಮಾರೇ. ಒಳ್ಳೇದಾಗ್ಲಿ ಡಿ ಕೆ ಶಿವಕುಮಾರ್ಗೆ, ಅವ್ರಿಗೆ ಹೆಂಡತಿ ಮಕ್ಕಳವ್ರೆ, ಒಳ್ಳೇದ್ ಮಾಡ್ಲಿ. ದೇವ್ರ ಮೇಲೊಬ್ಬ ನೋಡ್ತಾವನೆ ಡಿ ಕೆ ಶಿವಕುಮಾರ್. ಖಂಡಿತವಾಗಿ ಎಲ್ಲ ನಿಮ್ದೇ ಕೈವಾಡ, ನಂಗೆ ಚೆನ್ನಾಗಿ ಗೊತ್ತಿದೆ. ಮುಖದಲ್ಲಿ ನೋಡಿ, ನನ್ನ ಮುಖದಲ್ಲಿ do think do do think ನಾವೆಲ್ಲ ಎದುರಿದ್ದೀನಿ? I don't care. Last time ತೊಂಬತ್ತ ಎಂಟು ದಿ ತೊಂಬತ್ತೇಳು ದಿವಸ ಆಗಿದೆ ಡಿ ಕೆ ಶಿವಕುಮಾರ್ ನನ್ನನ್ನ ನೀನೇ ಹಾಕ್ಸಿದಲ್ವಾ? ನಿಮ್ ನಿಮ್ಮ ಪಾರ್ಟಿ ಇಂಟೆಲಿಜೆನ್ಸ್ ಅವ್ರು ಹೇಳ್ತಾರೆ. ಏನು thanks lot ನನ್ನ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿದ್ದಕ್ಕೆ. ನಾನು ಸತ್ಯನೇ ಮಾತಾಡ್ತೀನಿ. ಕರ್ನಾಟಕ ಜನತೆ ನೀವು ಹೇಳೋದೇನು ಅಂತಂದ್ರೆ, I will expose each and every person, I don't care. ನಾನು ಎಕ್ಸ್ಪೋಸ್ ಮಾಡೇ ಮಾಡ್ತೀನಿ. Thank you Karnataka, thank you Bengaluru, thank you Kannadiga. ಜೈ ಸಂವಿಧಾನ, ಜೈ ಕೆಂಪೇಗೌಡ.